ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಯುವಂತಹ ಸಂದರ್ಭ ಬಂದರೆ ಈ ಸರ್ಕಾರ ಉಳಿಯುತ್ತಾ? ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಮುಂದುವರಿಯುತ್ತಾ? ವಿತೌಟ್ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಇಷ್ಟರ ಮಟ್ಟಿಗೆ ಶಾಸಕರ ಬೆಂಬಲದೊಂದಿಗೆ ಸದೃಢವಾಗಿ ಐದು ವರ್ಷ ಪೂರ್ಣ ಮಾಡುತ್ತಾ? ಬಹುಶಃ ಬಹಳಷ್ಟು ಜನರನ್ನ ಈ ಪ್ರಶ್ನೆ ಕಾಡ್ತಾ ಇದೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿದ್ರೆ ಹೇಗೆ? ನೆಕ್ಸ್ಟ್ ಮುಖ್ಯಮಂತ್ರಿ ಆಗೋರು ಯಾರು? ಸರ್ಕಾರ ಸುಭದ್ರವಾಗಿರುತ್ತಾ? ಈ ಎಲ್ಲ ಪ್ರಶ್ನೆಗಳು ಸಹಜವಾಗಿ ಕಾಡ್ತಾ ಇದೆ. ಆದರೆ ಸಿದ್ದರಾಮಯ್ಯನವರು ತಮ್ಮದೇ ಆದ ಕ್ಯಾಲ್ಕುಲೇಷನ್ನ ಹಾಕಿಕೊಂಡಿದ್ದಾರೆ. ಆ ಕ್ಯಾಲ್ಕುಲೇಷನ್ ಕಾಂಗ್ರೆಸ್ ಹೈಕಮಾಂಡ್ಗೂ ಗೊತ್ತಿದೆ. ಅದೇ ಕಾರಣಕ್ಕಾಗಿ ಈಗ ಸಿದ್ದರಾಮಯ್ಯನವ್ರ ಬೆನ್ನಿಂದ ನಾವಿದ್ದೇವೆ ನಾವಿದ್ದೇವೆ ಅಂತ ಎಲ್ಲ ಎದ್ದು ನಿಂತಿರೋದು. ಹಾಗಾದ್ರೆ ಸಿದ್ದರಾಮಯ್ಯನವರ ಕ್ಯಾಲ್ಕುಲೇಷನ್ ಏನಿದೆ, ಹೈಕಮಾಂಡ್ ಅರ್ಥ ಮಾಡ್ಕೊಂಡಿರೋದು ಏನು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಿದ್ದರಾಮಯ್ಯನವರು ಹಾಗಾದ್ರೆ ಏನ್ ಮಾಡ್ತಾರೆ? ಒಂದು ವೇಳೆ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಯಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಬಂತು, ಕಾಂಗ್ರೆಸ್ ಹೈಕಮಾಂಡ್ ಹೇಳ್ತು ನೀವು ರಾಜೀನಾಮೆ ಕೊಡಬೇಕಾಗುತ್ತೆ, ಇಲ್ಲ ಅಂದ್ರೆ ರಾಷ್ಟ್ರಾದ್ಯಂತ ಪಕ್ಷ ಮುಜುಗರವನ್ನು ಅನುಭವಿಸ್ಬೇಕಾಗುತ್ತೆ ಅಂತ ಹೇಳ್ತು ಅಂತ ಅನ್ಕೊಳ್ಳೋಣ. ಇವತ್ತಲ್ಲ ನಾಳೆ ಕೋರ್ಟ್ನಲ್ಲಿ ಯಾವುದೋ ಒಂದು ತೀರ್ಪು ಇವರಿಗೆ ವ್ಯತಿರಿಕ್ತವಾಗಿ ಬಂದಂಥ ಸಂದರ್ಭದಲ್ಲಿ, ಅಥವಾ ಚಾರ್ಜ್ ಶೀಟ್ನಲ್ಲಿ ಸಿದ್ದರಾಮಯ್ಯನವರ ಹೆಸರು ನೇರವಾಗಿ ಉಲ್ಲೇಖ ಆದ ಸಂದರ್ಭದಲ್ಲಿ ನೀವು ರಾಜೀನಾಮೆ ಕೊಡಬೇಕು ಅಂದರೆ ಆಗ ಸಿದ್ದರಾಮಯ್ಯನವರು ಯಾವ ರೀತಿ ತೀರ್ಮಾನವನ್ನು ಮಾಡ್ತಾರೆ? ಇಲ್ಲ, ಎರಡೂವರೆ ವರ್ಷ ಆಯಿತು, ಎರಡೂವರೆ ವರ್ಷದ ನಂತರ ಮುಖ್ಯಮಂತ್ರಿ ಬದಲಾವಣೆ ಅನ್ನುವಂಥದ್ದೊಂದಿತ್ತಲ್ಲ ಒಪ್ಪಂದ, ಅದ್ರ ಪ್ರಕಾರ ಕೆಳಗಿಳಿಬೇಕು ಅಂತ ಹೇಳಿದ್ರೆ ಆಗ ಏನ್ ಮಾಡ್ತಾರೆ? ಸಿ ಅಂದ್ರೆ ಯಾವುದೇ ರೂಪದಲ್ಲಾಗ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಯುವಂತಹ ಅನಿವಾರ್ಯ ಪರಿಸ್ಥಿತಿ ಬಂದಾಗ ಕಾಂಗ್ರೆಸ್ ಸರ್ಕಾರ ಉಳಿಯುತ್ತಾ? ಈ ಪ್ರಶ್ನೆಗೆ ಉತ್ತರ, ಸಿದ್ದರಾಮಯ್ಯನವರು ಯಾವ ರೀತಿ ಮುಖ್ಯಮಂತ್ರಿ ಪಟ್ಟವನ್ನ ತ್ಯಜಿಸುವಂತಹ ಸಂದರ್ಭ ಬರುತ್ತೆ ಅನ್ನೋದರ ಮೇಲೆ ನಿರ್ಧರಿತ ಆಗುತ್ತೆ. ಅಂದ್ರೆ ಅವರು ಸ್ವ ಇಚ್ಛೆಯಿಂದ ಸ್ವಯಂ ಪ್ರೇರಿತವಾಗಿ ಎರಡೂವರೆ ವರ್ಷದ ನಂತರ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡೋದು ಅಂತ ಮನಸ್ಸು ಮಾಡಿ, ದೊಡ್ಡ ಮನಸ್ಸು ಮಾಡಿ ಆಗ ರಾಜೀನಾಮೆಯನ್ನು ಕೊಟ್ಟರೆ, ನೋಡಿ ನಾನು ಸಿ ಎಂ ಸ್ಥಾನ ಬಿಟ್ಕೊಡ್ತೀನಿ, ಆದರೆ ನಾನು ಹೇಳಿದವ್ರು ಸಿ ಎಂ ಆಗಬೇಕು, ಈ ರೀತಿಯ ಕಂಡೀಷನ್ ಹಾಕಿ ಮುಖ್ಯಮಂತ್ರಿ ಪಟ್ಟ ಬಿಡೋದಾದ್ರೆ ಆಗ ಸಹಜವಾಗಿ ಸಿದ್ದರಾಮಯ್ಯನವರು ಈ ಸರ್ಕಾರ ಕೊನೆಯವರೆಗೂ ಮುಂದುವರಿಯಲಿ ಅನ್ನುವ ಆಲೋಚನೆಯನ್ನೇ ಮಾಡ್ತಾರೆ. ಅದಕ್ಕೆ ವ್ಯತಿರಿಕ್ತವಾಗಿ ಒಂದು ವೇಳೆ ಈ ಮೂಡಾ ಹಗರಣ, ಎಸ್ ಟಿ ನಿಗಮದ ಅಕ್ರಮ ಹಣ ವರ್ಗಾವಣೆ ಹಗರಣ, ಈ ಆಪಾದನೆಗಳ ಹಿನ್ನೆಲೆಯಲ್ಲಿ, ಈ ಅಕ್ರಮಗಳ ಹಿನ್ನೆಲೆಯಲ್ಲಿ, ಈ ಹಗರಣದ ಹಿನ್ನೆಲೆಯಲ್ಲಿ ಅನಿವಾರ್ಯವಾಗಿ ಮುಖ್ಯಮಂತ್ರಿ ಪಟ್ಟವನ್ನು ತ್ಯಜಿಸಬೇಕಾದಂಥ ಸಂದರ್ಭ ಬಂದರೆ ಆಗ ಕ್ಯಾಲ್ಕುಲೇಷನ್ ಬೇರೆ ಆಗುತ್ತೆ.
ನನ್ನ ವಿರುದ್ಧ ಯಾರೆಲ್ಲ ಪಿತೂರಿ ಮಾಡಿದ್ರು ಅದನ್ನು ಕ್ಯಾಲ್ಕುಲೇಟ್ ಮಾಡ್ತಾರೆ. ಕಾಂಗ್ರೆಸ್ ಪಕ್ಷ ಮೇಲ್ನೋಟಕ್ಕೆ ಹೊರನೋಟಕ್ಕೆ ನನ್ನ ಜೊತೆ ನಿಂತರೂ ಕೂಡ ಆಂತರಿಕವಾಗಿ ಅದರ ಉದ್ದೇಶ ಏನಿತ್ತು ಅದನ್ನು ಕ್ಯಾಲ್ಕುಲೇಟ್ ಮಾಡ್ತಾರೆ. ಹಾಗೆ ನಾನು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿದದ್ದೇ ಆದರೆ ಆಗ ಯಾರನ್ನು ಕೂರಿಸ್ತಾರೆ, ನಾನು ಹೇಳಿದವ್ರನ್ನ ಮುಖ್ಯಮಂತ್ರಿ ಮಾಡ್ತಾರಾ ಇಲ್ವಾ, ಇವೆಲ್ಲವನ್ನು ಆಧರಿಸಿ ಈ ಸರ್ಕಾರ ಉಳಿಯುತ್ತಾ ಇಲ್ವಾ ಅನ್ನೋದು ತೀರ್ಮಾನ ಆಗುತ್ತೆ. ಸಿದ್ದರಾಮಯ್ಯನವರು ಮುಜುಗರಕ್ಕೆ ಒಳಗಾಗಿ ಅವಮಾನಿತರಾಗಿ ಅನಿವಾರ್ಯವಾಗಿ ಮುಖ್ಯಮಂತ್ರಿ ಪಟ್ಟವನ್ನು ತ್ಯಜಿಸಬೇಕಾದಂಥ ಸಂದರ್ಭ ಬಂದರೆ ಆಗ ಕಾಂಗ್ರೆಸ್ ಪಕ್ಷದ ಕೆಲವು ನಾಯಕರ ಪಿತೂರಿ ಇದರಲ್ಲಿ ಇದೆ ಅನ್ನೋದು ಅವರಿಗೆ ಮನವರಿಕೆ ಆದರೆ ಆಗ ಖಂಡಿತವಾಗಿಯೂ ಸಿದ್ದರಾಮಯ್ಯನವರು ಈ ಸರ್ಕಾರ ಸಂಪೂರ್ಣ ಐದು ವರ್ಷ ಪೂರ್ಣ ಮಾಡಲಿಕ್ಕೆ ಬಿಡ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಬಹಳಷ್ಟು ಶಾಸಕರ ಬೆಂಬಲ ಸಿದ್ದರಾಮಯ್ಯನವರಿಗೆ ಇದೆ, ಈಗಲೂ ಕೂಡ ಇದೆ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ನಂತರವೂ ಕೂಡ ಇದೆ. ಯಾಕಂದ್ರೆ ನಂಗೆ ಚೆನ್ನಾಗಿ ನೆನಪಿದೆ, ಕೆಲವು ಮಾಸ್ ಲೀಡರ್ಗಳಿಗೆ ಆ ಬೆಂಬಲ ಇರುತ್ತೆ. ನೋಡಿ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ರಲ್ಲ, ಆಗ ಅವರು ತಮ್ಮ ಸರ್ಕಾರಿ ನಿವಾಸದಿಂದ ರಾಜಭವನಕ್ಕೆ ಪಾದಯಾತ್ರೆಯಲ್ಲಿ ಹೋದರು ರಾಜೀನಾಮೆ ಕೊಡೋಕ್ಕೆ, ನಡ್ಕೊಂಡು ಹೋದ್ರು. ನಾವು ಕಂಪ್ಲೀಟ್ ಲೈವ್ ಮಾಡ್ತಾ ಫಾಲೋ ಮಾಡಿದ್ವಿ. ಆಗ ನೀವು ನಂಬ್ತಿರೋ ಬಿಡ್ತಿರೋ, ಸರಿಸುಮಾರು ಅರವತ್ತು ಶಾಸಕರು, ಅದಕ್ಕೂ ಹೆಚ್ಚು ಶಾಸಕರು ಯಡಿಯೂರಪ್ಪನವ್ರ ಜೊತೆ ಹೆಜ್ಜೆ ಹಾಕಿದ್ರು. ಅಂದರೆ ಒಬ್ಬ ಮಾಸ್ ಲೀಡರ್ಗೆ ಇರುವಂಥ ಬೆಂಬಲ ಅದು. ಸಿದ್ದರಾಮಯ್ಯವ್ರಿಗೂ ಕೂಡ ಅಂಥದ್ದೇ ಬೆಂಬಲ ಇದೆ, ನೋ ಡೌಟ್ ಇನ್ that. ಆದರೆ ಅವರು ಯಾವ ರೀತಿ ನಾನು ಪಟ್ಟವನ್ನು ತ್ಯಜಿಸಬೇಕಾಗುತ್ತೆ ಅನ್ನೋದನ್ನ ನೋಡಿ ನಿರ್ಧಾರ ಮಾಡ್ತಾರೆ. ಇದರ ಹಿಂದೆ ಪಿತೂರಿ, ಷಡ್ಯಂತ್ರ, ರಾಜಕೀಯ ದ್ವೇಷ ಇದೆ ಅನ್ನೋದವರಿಗೆ ಖಾತ್ರಿ ಆದರೆ ಖಂಡಿತವಾಗಿಯೂ ಈ ಸರ್ಕಾರ ಐದು ವರ್ಷ ಪೂರ್ಣ ಮಾಡೋಲ್ಲ. ಹಾಗೂ ಸಿದ್ದರಾಮಯ್ಯನವರು ಹೇಳಿದವರು ಅವರು ಯಾರನ್ನ ಸೂಚಿಸ್ತಾರೋ ಅವರು ಮುಖ್ಯಮಂತ್ರಿ ಆದರೆ ಓಕೆ, ಅವರ ಇಚ್ಛೆಗೆ ವಿರುದ್ಧವಾಗಿ ಯಾರಾದರೂ ಸಿ ಎಂ ಆದರೆ ಆಗಲೂ ಕೂಡ ಈ ಸರ್ಕಾರ ಪೂರ್ಣಾವಧಿಯನ್ನು ಪೂರೈಸುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ನೀವು ನೋಡಿದಿರಿ, ಕುಮಾರಸ್ವಾಮಿ ಅವರು ಸಿ ಎಂ ಆದಾಗ ಎರಡು ಸಾವಿರದ ಹದಿನೆಂಟರ ಕತೆ ನಾನು ಬಹಳ ಹಿಂದಿಂದೇನು ಹೇಳ್ತಾ ಇಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಜೆ ಡಿ ಎಸ್ ಕಾಂಗ್ರೆಸ್ ಮೈತ್ರಿ ಸರ್ಕಾರ ರಚನೆ ಆಯ್ತಲ್ಲ, ಕುಮಾರಸ್ವಾಮಿ ಅವರು ಸಿ ಎಂ ಆದ್ರಲ್ಲ, ಸಿದ್ದರಾಮಯ್ಯನವರೇ ಕಾರಣ, ನೋ ಡೌಟ್ ಇನ್ that. ಇಲ್ಲದೆ ಹೋಗಿದ್ದಿದ್ರೆ ಆ ಸರ್ಕಾರ ಬೀಳಲಿಕ್ಕೆ ಸಾಧ್ಯವೇ ಇರಲಿಲ್ಲ. ಸಿದ್ದರಾಮಯ್ಯನವರು ತೀರ್ಮಾನ ಮಾಡಿದ್ರು ಈ ಸರ್ಕಾರ ಹೋಗ್ಬೇಕು ಅಂತ, ಸರ್ಕಾರ ಹೋಯ್ತು. ಸೊ ಐದು ವರ್ಷ ತಾವೇ ಸಿ ಎಂ ಆಗಿರಕ್ಕಾಗುತ್ತೋ ಇಲ್ವೋ, ಆದರೆ ತಮ್ಮ ಇಚ್ಛೆಗೆ ವಿರುದ್ಧವಾಗಿ ಅವ್ರನ್ನ ಪಟ್ಟದಿಂದ ಕೆಳಗಿಳಿಸಿದ್ರೆ ಹಾಗೂ ಬೇರೆಯವ್ರನ್ನ ಪಟ್ಟಕ್ಕೆ ತಂದ್ರೆ ಆಗ ಆ ಪಟ್ಟಕ್ಕೆ ಕುತ್ತು ತರುವಂತಹ ಶಕ್ತಿ ಸಿದ್ದರಾಮಯ್ಯನವರಿಗಿದೆ. ಆ ದೃಷ್ಟಿಯಿಂದ ಸಿದ್ದರಾಮಯ್ಯನವರು ಭವಿಷ್ಯದಲ್ಲಿ ಯಾವ ರೀತಿ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿತಾರೆ ಅನ್ನೋದರ ಮೇಲೆ ಕಾಂಗ್ರೆಸ್ ಸರ್ಕಾರದ ಭವಿಷ್ಯ ಕೂಡ ತೀರ್ಮಾನ ಆಗುತ್ತೆ. ನಿಮ್ಮ ಪ್ರಕಾರ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ಐದು ವರ್ಷ ಪೂರ್ಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾರಾ, ಅಥವಾ ಅವ್ರನ್ನ ಅವಮಾನಿಸಿದ್ದೇ ಆದರೆ ಈ ಸರ್ಕಾರ ಐದು ವರ್ಷ ಪೂರ್ಣ ಮಾಡದೆ ತನ್ನ ಅಧಿಕಾರವನ್ನು ಕಳೆದುಕೊಳ್ಳಬಹುದಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.